ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತೀಯ ಕಿಸಾನ್ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೇವಣ ಸಿದ್ದೇಶ್ವರ ಏತ ನೀರಾವರಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ನೀರು ಬರುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ನೀರು ಬರುವವರೆಗೆ ಹೋರಾಟ. ರೇವಣ ಸಿದ್ದೇಶ್ವರ ಏತ ನೀರಾವರಿ ಆಗಲೇಬೇಕು. ರೇವಣ ಸಿದ್ದೇಶ್ವರ ಏತ ನೀರಾವರಿ ಆಗಲೇಬೇಕು. ಚಡಚಣ ಏತ ನೀರಾವರಿ ಆಗಲೇಬೇಕು. ದಯವಿಟ್ಟು ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಭಾಗದ ಕೆರೆ ಕಟ್ಟೆಗಳು, ಹಳ್ಳ ಹರಿಗಳು ಎಲ್ಲ ರೇವಣ ಸಿದ್ದೇಶ್ವರ ಏತ ನೀರಾವರಿ, ಚಿಂಚಲಿಗಿ, ಗುತ್ತಿ ಬಸವಣ್ಣ, ಚಡಚಣ ಏತ ನೀರಾವರಿ, ಸಂಕ, ಭುಯ್ಯಾರ, ಅಣಸಿ ಎಲ್ಲಾ ಪ್ಯಾಕೇಜ್ಗಳಿಗೆ ನೀರ ಸರಿಯಾಗಿ ಕೆಲಸ ಮಾಡಬೇಕು. ಎಲ್ಲರಿಗೂ ನೀರು ಕೊಡಬೇಕು. ಸಿಟಿಯರಿಗೆ ಹಿಡ್ಕೊಂಡು ಹಳ್ಳಿಯವರಿಗೆ ಮೊದಲುಕೊಂಡು ಎಲ್ಲರಿಗೂ ನೀರು ಸಿಗಬೇಕು. ಒಕ್ಕಲ್ತನ ನೀರು ಸಿಗಬೇಕು, ಕುಡಿಲಿಕ್ಕೆ ಸಿಗಬೇಕು, ದನಕರಿಗೆ ಸಿಗಬೇಕು, ಪಕ್ಷಿ ಪ್ರಾಣಿಗಳಿಗೆ ನೀರು ಸಿಗಬೇಕು. ನೀರಿಲ್ಲದೆ ಯಾರು ಒದ್ದಾಡಬಾರದು. ಆ ಕಾರಣ ನೀರಿಗಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ನಮ್ಮವರು ನೀರ ಕೆಳಗಡೆ ಬಿಡ್ತಾ ಇದ್ದಾರೆ. ಡ್ಯಾಮ್ ನಮ್ಮದು, ಹೊಲ ನಾವು ಮುಡಿಸೋದು, ನೀರು ನಮ್ಮಲ್ಲಿ, ಆ ನೀರು ಕೆಳಗೆ ಹೋಗ್ತಾವ. ನಾವೆಲ್ಲ ಹಾಳಾದವರು, ಸತ್ಯನಾಶ ಆದವರಿಗೆ ಇಡೀ ಜಿಲ್ಲೆ ನೀರು ಯಾರಿಗೂ ಎಚ್ಚೆತ್ಕೊಂಡು ನಾವು ಬೇಡ ಅನ್ನಂಗಿಲ್ಲ. ನಮಗೆ ಉಪವಾಸ ಇಟ್ಟು ಮಂದಿ ಉಳಿಸೋದು ನಮಗೆ ತಾಕವತ್ತಾಗಲ್ಲ. ಹಿಂದಿನಾಗ ನಾವು ಮುಂದೆ ಮನೆ ಕೂಡ ಇಲ್ಲ. ಇದನ್ನ ಎಚ್ಚೆತ್ಕೊಂಡು ತಾವುಗಳೆಲ್ಲ ಆಲಮಟ್ಟಿ ಆಗಬೇಕು. ರೇವಣ ಸಿದ್ದೇಶ್ವರ ಒಂದನೇ ಪೇಜ್ ಕಾರ್ಯ ನಡೆದಿಲ್ಲ, ಎರಡನೇ ಪೇಜ್ ಕಾರ್ಯವನ್ನು ಮಾಡಬೇಕು. ಅಲ್ಲ Chimmalagi, Gutti Basavanna, Indi branch canal, Sankanala, Basavana Bagewadi, Tugti Babaleshwara, ರೈತರ ಕೆರೆ ಕಟ್ಟೆಗಳಿಗೆ, ಹಳ್ಳ ಹರಿಗಳಿಗೆ, ಜಮೀನು ನೀರು ಬರಬೇಕು. ಇವೆಲ್ಲ ಹತ್ತಾರು ಬೇಡಿಕೆ ಇಟ್ಕೊಂಡು ನಾವು ಅನಂತ ಅವರಿಗೆ DC office start ಮಾಡ್ತಾ ಇದ್ದೇವೆ. ತಾವುಗಳೆಲ್ಲ ಸಜ್ಜನ ಬಂಧುಗಳು ತಮ್ಮ ನೀರಿಗಾಗಿ ಕುಡಿಯುವ ನೀರಿರ್ಬೋದು, ವಿಶ್ವಾಸಕ್ಕಿರ್ಬೋದು, ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಭಾರತ್ ಮಾತಾ ಕಿ.
भारत माता की, गो माता की, गंगा माता की, भगवान बलराम की।
ಭಾರತ್ ಕಿ ಮಜ್ದೂರ್ ಕಿಸಾನ್.
ಸಾವಿರದ ನಾಗರಿಕ ಬಂಧುಗಳೇ, ರೈತ ಬಾಂಧವರೇ, ಇವತ್ತು ನಾವು ಬಿಜಾಪುರ ಜಿಲ್ಲೆ ಸಮಗ್ರ ನೀರಾವರಿ ಆಗಬೇಕು. ನಮ್ಮ ನೀರ ಬೇರೆ ರಾಜ್ಯಕ್ಕೆ ನಮ್ಮನ್ನು ಒಣಗಿಸಿ ಹೋಗಬಾರ್ದು. ನಮ್ಮ ಜಿಲ್ಲೆಗೆ ಸಮಗ್ರ ನೀರಾವರಿ ಮಾಡಿ ಉಳಿದ ನೀರು ಬೇಕಾದವರು ಕೊಡಿ ಅಂತ ನಮ್ಮ ಅಭಿಪ್ರಾಯ. ಅದಕ್ಕಾಗಿ ಆಲ್ಮಟ್ಟಿ 524 ಮೀಟರ್ ಎತ್ತರ ಆಗಬೇಕು. ರೇವಣ ಸಿದ್ದೇಶ್ವರ ನೀರಾವರಿ ಫೇಸ್ ಫಸ್ಟ್ ಕಾರ್ಯ ನಡೆದಿದೆ. ಸೆಕೆಂಡ್ ಫೇಸ್ ಈ ಬಜೆಟ್ನೊಳಗ ಟೆಂಡರ್ ಕರಿಬೇಕಂತ ವ್ಯವಸ್ಥೆ ಮಾಡಬೇಕು. ಚಡಚಣ ಭಾಗಕ್ಕೆ ನೀರಾವರಿ ಆಗ್ಬೇಕಂತ ಚಡಚಣ ಏತ ನೀರಾವರಿ ಸಮರ್ಪಣವಾಗಿ ಕೆಲಸ ಮಾಡಬೇಕು, ಸಮರ್ಪಣವಾಗಿ ಕೆಲಸ ಮಾಡಬೇಕಂತ ಬೇಡಿಕೆ ಇಟ್ಟುಕೊಂಡು ನಮ್ಮ ಹಿಂದಿನ ಭಾಗದ ಎಲ್ಲ ಕೆರೆಗಳಿಗೆ ನೀರು ಬರ್ತಾ ಇಲ್ಲ, ಅವನ್ನು ಕೂಡಿಸಬೇಕು. ಒಟ್ಟಾರೆಯಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕೆರೆಗಳಿಗೆ ಹಳ್ಳ.
ಪಟ್ಟಂಥ ಶಾಸಕರೇ ಸಾಕಷ್ಟು ಸಲ ಈ ನೀರಾವರಿ ಬಗ್ಗೆ ತಿಳಿಸಿದ್ರು ಕೂಡ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಒಟ್ಟೇ ಅದಕ್ಕೆ ಸ್ಪಂದನೆಯೇ ಇಲ್ಲ. ಈಗ 19 ಕೆರೆದು ಪೂರ್ತಿ ಏನದಲ್ಲ ಅದು ಎಲ್ಲ ಕಾರ್ಯಕ್ರಮ ಕಾಮಗಾರಿ ಮುಗಿದೈತಿ, ಎಲ್ಲ ಟ್ರೈಲು ಮಾಡಿ ನೋಡ್ಯಾರ. ಆಗಿ ತಿಂಗಳಾಯಿತು, ಆದ್ರೆ ನೀರು ಯಾಕೆ ಹರಿಸ್ಲಾಗತ್ತಿಲ್ಲ. ಈ ಸದ್ಯ ತೆಲಂಗಾಣಕ್ಕೆ ಈ ತಿಂಗಳದೊಳಗಾಗಿನೇ ಈಗ ಒಂದು 25 TMC ನೀರು ಡಮ್ ಅನ್ಸದ್ರಿ. ಇನ್ನೊಂದು ಥೋಡೆ ದಿನ ಹೋದ್ರೆ ಅದನ್ನು ನೀರು ಉಳಿಯಂಗಿಲ್ಲ. ಅದಕ್ಕೆ ಇದು ನಮ್ಗೆ ಅಗದಿ ಜೀವ ಹೋಗುವಂಥ ಪರಿಸ್ಥಿತಿ ಐತಿ, ಸಂಕಟದ ಸಮಯದ. ಅದಕ್ಕೆ ಆದಷ್ಟು ಶೀಘ್ರಗತಿಯೊಳಗೆ ಏನು ಭಾಳ ಅಂತಾನೆ ಒಂದು 4-5 TMC ಕೊಟ್ಟರೆ ಈ ಎಲ್ಲ ಕೆರೆಗಳು ನಮ್ಮ ಭಾಗದ ಪೂರ್ತಿ ತುಂಬ್ತಾವೆ. ಅದು ಮೊದಲಾಗಬೇಕು. ಆ ನಂತರ ರೇವಣಸಿದ್ದೇಶ್ವರ ಏತ ನೀರಾವರಿ ಟೋಟಲ್ 49,000 ಹೆಕ್ಟೇರ್. ಮೊದಲು DPR ಆದ್ದು 49,000 ಹೆಕ್ಟೇರ್ ಕತೆ ಆಗ್ಯದ. ಆದ್ರೆ ಈಗ 28,000 ಇಂಡಿ ಭಾಗದ ಅಟ್ಟೆ ಹಳ್ಳಿಗಳಿಗೆ ಆಯಿತು. ಇನ್ನುಳಿದ ಈ ನಾಗಠಾಣ ಮತಕ್ಷೇತ್ರ ಮತ್ತು ಬಬಲೇಶ್ವರ ಮತಕ್ಷೇತ್ರ ಈ ಹಳ್ಳಿಗಳು ಉಳ್ದಾವ. ಅದು 21,000 ಹೆಕ್ಟೇರ್ ಅದು. ಆ ಎರಡನೇ ಹಂತದ 21,000 ಹೆಕ್ಟೇರ್ಗೆ ಸಂಪೂರ್ಣ ನೀರಾವರಿ ಆಗುವಂಗೆ DPR ತಯಾರು ಮಾಡಿ ಟೆಂಡರ್ ಆಗಿ ಅದಕ್ಕೆ ಕಾಮಗಾರಿ ದುಡ್ಡು ತೆಗೆದಿಡಬೇಕು. ಆದಷ್ಟು ಶೀಘ್ರ ರೀತಿಯೊಳಗೆ ಪ್ರಾರಂಭ ಮಾಡಬೇಕು. ಇಲ್ಲದೆ ಹೋದ್ರೆ ಆ ನೀರು ಎಲ್ಲರೇ ಬೇರೆ ಕಡೆ ಹೋಯ್ತಪ್ಪ ಅಂತಂದ್ರೆ ನಾವು ಕಾಯಂ ಬರಗಾಲದ ಹಣೆಪಟ್ಟಿ ಕಟ್ಕೊಂಡು ಉಳಿಬೇಕಾಕತಿ. ಮತ್ತು ಅಲ್ಲಿ ಇಡೀ ಜಿಲ್ಲೆಯೊಳಗನೆ ಅತಿ ಕನಿಷ್ಠ ಮಳೆ ಆದತ್ತಪ್ಪ ಅಂತಂದ್ರೆ ಚಡಚಣ ಭಾಗ, ಹಿಂಚಿಗೇರಿ ಹಿಡಿದು ಮಹಾರಾಷ್ಟ್ರ ಬೌಂಡ್ರಿ ತನಕ. ಆದರೆ ಈ ಯಾವ ಕೆರೆಗಳೊಳಗೂ ಒಂದು ಹನಿ ನೀರಿಲ್ಲ. ಇದು ಕಾಯಮ ನಾ 10-20 ವರ್ಷ ಆಯ್ತು ನೋಡ್ಲಾಕತ್ತೀನಿ, ಅಲ್ಲಿ ಮಳೆನೇ ಭಾಳ ಕಡಿಮೆ. ಅದಕ್ಕೆ ಆ ಭಾಗಕ್ಕೆ ನೀರಾವರಿ ಆಗಬೇಕಾದ್ದು ಭಾಳ ಅವಶ್ಯದ. ಆ ರೇವಣಸಿದ್ದೇಶ್ವರ ಎರಡನೇ ಹಂತದ ನೀರಾವರಿ ಯೋಜನೆ ಕೂಡ ಆದಷ್ಟು ಶೀಘ್ರದೊಳಗೆ ಸರ್ಕಾರ ಕಣ್ತೆರೆದು ಆ ನೀರಾವರಿ ಯೋಜನೆಗೆ ದುಡ್ಡು ತೆಗೆದಿಟ್ಟು ಕೆಲಸ ಪ್ರಾರಂಭ ಮಾಡಬೇಕು.
ಯಾವುದೇ ಯೋಜನೆಗಳಿಗೆ ಈಗ ಏನೂ ನಾವು ಹೇಳಲಾರ್ದ ಯೋಜನೆಗೆ ಲಕ್ಷ ಲಕ್ಷ ಕೋಟಿ ಅಟ್ಟೆ ಸಾಲ ಮಾಡ್ಲಿಕತ್ತಾರ. ನಾವು ಕೇಳಾಕತ್ತೀವಿ, ಅತಿ ನಮ್ಗೆ ರೈತರಿಗೆ ಅವಶ್ಯ ಜೀವನಾವಶ್ಯ ಇದ್ದಂಥ ನೀರು, ಅದಕ್ಕೆ ನೀರಿಗಾಗಿ ಏನು 1 ಲಕ್ಷ ಕೋಟಿ ಭಾಳಲ್ಲ, ಆಲಮಟ್ಟಿ ಯೋಜನೆಗೆ 1 ಲಕ್ಷ ಕೋಟಿ ಸಾಲ ಮಾಡಿ ಆದರೂ ಆಗಲ್ಲಕ್ಕ ನೀರಾವರಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ. ಯಾಕಂದ್ರೆ ಅದು ಆದ್ರೇ ನಮ್ಮ ಬಿಜಾಪುರ ಜಿಲ್ಲೆ ಸಮಗ್ರ ನೀರಾವರಿ ಆಕೈತಿ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತೇಳಿ ಒಂದು ಗಾದೆ ಮಾತದ. ಹಂಗೆ ಸಾಲ ಮಾಡಿ ಆದರೂ ನೀವು ಸರ್ಕಾರದಿಂದ ನೀರು ಹರಿಸ್ರಿ, ರೈತರು ನಿಮಗೆ ಎಲ್ಲ ಮನೆ ಮನೆ thanks ಹೇಳ್ತಾರೆ, ಮನೆ ಮನೆ ಎಲ್ಲ ರೈತರು. ಮತ್ತು ನಿಮ್ಮ ಯಾವ ನೀವು ಏನು ಫ್ರೀ ಯೋಜನೆ ಇವು ಯಾರೂ ರೈತರು ಬಯಸಂಗಿಲ್ಲ. ಅಂಥ ಯೋಜನೆಗಳು ನಿಮ್ಗೆ ಯಾರಿಗೆ ಅವಶ್ಯ ಅದ ಅವ್ರಿಗೆ ಕೊಡ್ರಿ, ರೈತರಿಗೆ ಮಾತ್ರ ನಮಗೆ ನೀರು ಕೊಡ್ರಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇಲ್ಲಿ ಹೋದ್ರೆ ಮುಂದಿನ ದಿನಮಾನದೊಳಗೆ ನಾವಂತರೂ ಈ ಸಲ ತೀರ್ಮಾನ ಮಾಡೀವಿ, ಯಾವುದೇ ಪರಿಸ್ಥಿತಿಯೊಳಗೆ ಕೆರೆ 50%, 19 ಕೆರೆ ಅಂತೂ 50% ತುಂಬಬೇಕು. ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಎರಡನೇ ಹಂತದ ಚಡಚಣ ಭಾಗದ್ದು ಅದು ನೀರಾವರಿ ಯೋಜನೆಗೆ DPR ಮಾಡಿ ಅದಕ್ಕೆ 2.5 ಏನು ನೀರು TMC ತೆಗೆದಿಡಬೇಕಾಗ್ಯದ, ಆ ನೀರು ತೆಗೆದಿಡಬೇಕು, ಅದರ ಟೆಂಡರ್ ಕರಿಬೇಕು. ಈ ಎಲ್ಲ ಸಂಪೂರ್ಣ ಕಾಮಗಾರಿ ಆಗೋ ತನಕ ಇಲ್ಲಿಂದ ಧರಣಾ ಏಳಬಾರ್ದು ಅನ್ನುವಂಥ ಒಂದು ತೀರ್ಮಾನ ತೆಗೆದುಕೊಂಡು ಈ ಒಂದು ಹೋರಾಟಕ್ಕೆ ಇವತ್ತು ಬಂದದ್ದಾಗಿದೆ.
ಬರ್ಬೋದು.
ಯಾಕಂದ್ರೆ ಮನವಿ ಕೊಡೋದು ಹೇಳೋದು ಎಲ್ಲ ಮುಗಿದದ, ಇನ್ನೇನಿದ್ರು ಧರಣಿ ಮುಖಾಂತರ ಸರ್ಕಾರದ ಗಮನ ತೆಗೆಯುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಯಾರು ಮಂತ್ರಿಗಳು ಮತ್ತು ನಮ್ಮ ಶಾಸಕರುಗಳು, ಜಿಲ್ಲಾ ಒಳಗೆ ಇಬ್ಬರು ಮಂತ್ರಿಗಳದಾರ, ಆನಂತರ 6 ಜನ ಶಾಸಕರು, ವಿರೋಧ ಪಕ್ಷ ಆಡಳಿತ ಪಕ್ಷ ಕೂಡಿ ಅವ್ರು ಎಲ್ಲರೂ ಕೂಡಿ ಒಟ್ಟು ರೈತರ ಹಿತ ಕಾಪಾಡಲಿಕ್ಕೆ ವಿಧಾನಸಭೆಯೊಳಗೆ ಗರ್ಜನೆ ಹಾಕ್ರಿ. ಹೆಂಗಲ್ಲಿ ಕಾವೇರಿ ಸಲುವಾಗಿ ಎಲ್ಲ ಶಾಸಕರು ಅಥವಾ ಇಲ್ಲೇ ರಾಯಚೂರ ಮಾನ್ವಿ ಇವ್ರು ಎಲ್ಲ ತೆಳಗೆ 5 ಜಿಲ್ಲಾ ನೀರಾವರಿ ಏನು ನಾರಾಯಣಪುರ ತೆಳಗದಾರ ಎಲ್ಲರೂ ಅಲ್ಲಿ ಬಿಡಂಗಿಲ್ಲ, ಯಾವ ಮಂತ್ರಿಗಳನ್ನೂ ಬಿಡಂಗಿಲ್ಲ, ನೀರಾವರಿ ಮಂತ್ರಿ ಬಿಡಂಗಿಲ್ಲ, CMನು ಬಿಡಂಗಿಲ್ಲ. ನಮ್ಮ ಭಾಗಕ್ಕಿಟ್ಟು ನೀರು ಬರಲಿಕ್ಕೆ ಬೇಕಂತಾರೆ. ನಿಮಗೇನಾಗ್ಯದ, ನೀವು ಆ ದನಿ ಎತ್ತಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದೊಳಗೆ ನೀವು ಹಳ್ಳಿಯೊಳಗೆ ಅಡ್ಡಾಡೋದು ಭಾಳ ಕಷ್ಟ ಆಕೈತಿ. ಯಾಕಂದ್ರೆ ರೈತರು ಒಂದು ತೀರ್ಮಾನ ಮಾಡ್ತಾರೆ, ನಮ್ಮ ಪರವಾಗಿ ಯಾರು ದನಿ ಎತ್ತಂಗಿಲ್ಲ ಅವನು ಗ್ರಾಮದಿಂದ ಬಹಿಷ್ಕಾರ ಹಾಕುವಂಥ ದಿನಮಾನ ಭಾಳ ದೂರಿಲ್ಲ. ಅದಕ್ಕೆ ಎಲ್ಲ ಶಾಸಕರಿಗೆ ಮಂತ್ರಿಗಳಿಗೆ ಕೂಡ ಎಚ್ಚರಿಕೆ. ಆ ಪ್ರಕಾರ ತಾವು ರೈತರ ಕಾಳಜಿ ವಹಿಸಿ ರೈತರ ಈ ಕಾರ್ಯಕ್ರಮ ಏನು ನಾವು ಕಾಮಗಾರಿ ಕೇಳೀವಿ ಆ ಕಾಮಗಾರಿಗಳನ್ನ ಪೂರ್ಣಗೊಳಿಸ್ರಿ. ಇಲ್ಲದೆ ಹೋದ್ರೆ ರೈತರು ಗುಳೆ ಕಟ್ಕೊಂಡು ಎಲ್ಲಿ ನೀರದಾವ ಅಲ್ಲಿ ಹೋಗುವಂಥ ಕಾಲದ. ಇದು ತಮಗೂ ಶೋಭೆ ಅಲ್ಲ, ನಮಗೂ ಶೋಭೆ ಅಲ್ಲ. ಅದಕ್ಕೆ ಆದಷ್ಟು ಕಳಕಳಿ ವಿನಂತಿ, ರೈತರಿಗೆ ಒಂದು ಈ ನೀರಾವರಿ ಸಮಗ್ರ ನೀರಾವರಿಗಾಗಿ ತಾವೆಲ್ಲ ಶ್ರಮ ಪಡಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ. ನನ್ನ ಹೆಸರು ಮಲ್ಲನಗೌಡ ಮಾದೇಗೌಡ ಪಾಟೀಲ, ಭಾರತೀಯ ಕಿಸಾನ್ ಸಂಘದ ಪ್ರಾಂತ ಉಪಾಧ್ಯಕ್ಷ.
ಹೆಸರು ಸರ್?
ಇದಕ್ಕಿಂತ ಪೂರ್ವದೊಳಗೆ 3 ತಿಂಗಳ ಹಿಂದೆಯೇ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳವರಿಗೆ ವಿನಂತಿಯನ್ನು ಸಲ್ಲಿಸಲಾಗಿತ್ತು.
ಅದು ಸಮಗ್ರ ನೀರಾವರಿ. ಏನ್ ದುಡ್ಡು ಸರ್ಕಾರ ಒಂದು ಯೋಜನೆ ಮಾಡ್ಯದ, ಅದಕ್ಕೆ ಒಂದನೇ ಹಂತದ ದುಡ್ಡ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ.
Vijayapur ಜಿಲ್ಲೆಯ ಸಮಗ್ರ ನೀರಾವರಿ ಯೋಜನೆ, ಆಲ್ಮಟ್ಟಿ, ಗುತ್ತಿ ಬಸವಣ್ಣ, ರೇವಣಸಿದ್ದ ಏತ ನೀರಾವರಿ ಇವೆಲ್ಲವೂ ಕೆರೆ ತುಂಬಿಸುವ ಯೋಜನೆ, ಇವೆಲ್ಲ ಪೂರ್ವಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಹಮ್ಮಿಕೊಂಡು ಇಲ್ಲಿ ಭಾಗದ ರೈತರಿಗೆ ಅನುಕೂಲ ಮಾಡಿ ಕೊಡಬೇಕು ಅಂತ ಈಗಾಗಲೇ ವಿನಂತಿ ಕೊಟ್ಟಿದ್ದರೂ ಕೂಡ ಅದರ ಫಲಶ್ರುತಿ ಇನ್ನೂ ಏನೂ ಸಿಗಲಿಲ್ಲ ಅನ್ನೋದು ನಿಟ್ಟಿನೊಳಗೆ 4 ದಿವಸ ಹಿಂದೆನೇ DC ಅವ್ರಿಗೆ ಮತ್ತೆ ಭೇಟಿಯಾಗಿ ನಾವು ವಿನಂತಿಯನ್ನು ಕೊಟ್ಟಿದ್ದೇವೆ.
ಆ ದುಡ್ಡ ಅಷ್ಟು ಕಾಮಗಾರಿ ಆಗ್ಯದ. ಇನ್ನು ಎರಡನೇ ಹಂತದ ದುಡ್ಡು ಬಿಟ್ಟು ಕಾಮಗಾರಿ ಮಾಡ್ಬೇಕಾಗ್ಯದ. ಅದಕ್ಕೆ ಚಡಚಣ ಭಾಗದಲ್ಲಿ ಏನು ನಮ್ಮದು ತುಬ್ಚಿ ಇದು ಏನು ತುಬ್ಚಿ ಮ್ಯಾಗಿಂದ ಬಂದು ನಮ್ಮಲ್ಲಿ ಇದಕ್ಕೆ ಬಂದ ಕೆನಲ್ ಬಂದದ ದೊಡ್ಡ ಪೈಪ್ 11 ಫೂಟ ವಿನ್ಯಾಸದ ಪೈಪಿಂದು ಅಂತ ನೀರ್ ನಮಗ್ ಬಂದ್ರ ನಮ್ಮ ಭೂಮಿ ಮಡ್ಡಿ ಜಮೀನ ಸಾಕಷ್ಟು ಜಮೀನು ಹೊಂಟ್ಯದ, ಭಾರಿ ಬೆಳೆ ಬರ್ತಕ್ಕಂತ ಜಮೀನ್ ಅದ.
ಇವತ್ತು ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗುವವರೆಗೆ ಅನ್ನುವಂಥದ್ದನ್ನು DC ಅವರಿಗೆ ಹೇಳಿದ ಪ್ರಕಾರ ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಇಲ್ಲಿವರೆಗೂ ಗಾಂಧಿ ಚೌಕು, ಬಸವೇಶ್ವರ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ಲು ಆ ಮಹಾತ್ಮರಿಗೆ ಹಾರವನ್ನು ಸಮರ್ಪಿಸಿ ನಡ್ಕೊಂಡು ಬಂದನೆ ಇವತ್ತು DC office ಮುಂಭಾಗದಲ್ಲಿ ನಾವು ನಿರಂತರವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಅದಕ್ಕ ನೀರ ಸರ್ಕಾರದವರು ಮನಸ್ಸು ಮಾಡಿ, ಯಾಕಂತಂದ್ರೆ ವಿಧಾನಸೌಧ ಬಗಲಿಯವರು ಬಹಳ ನಮ್ಮ ಗೌಡ್ರು ಮತ್ತು ಬಗಲಿಯವರು ಬಹಳ ಚಂದಾಗಿ ಈಗಾಗಲೇ ಮಾತಾಡಿದಾರೆ. ವಿಷಯ ನಿಮಗೆಲ್ಲರಿಗೂ ಗೊತ್ತದ. ಇಷ್ಟು ಬಿಸಿಲಾಗ ನೀವು ಯಾರೋ ಒಂದ್ ರೂಪಾಯಿ ಪಗಾರ ಇಲ್ಲ, ಮನ್ಯಾಗ ಬುತ್ತಿ ಕಟ್ಕೊಂಡು ಹೋರಾಟ ಮಾಡ್ಕೊಂಡು ಇಂಥ ಬಿಸಿಲಾಗ ಇಲ್ಲಿ ಬಂದು ಹೋರಾಟ ಮಾಡ್ಬೇಕಂದ್ರೆ ನಮ್ಗೆ ಯಾರಿಗೂ ಸೊಕ್ಕಿಲ್ಲ.
ದಯಮಾಡಿ ಜಿಲ್ಲಾಧಿಕಾರಿಗಳು ಇನ್ನು ಪರೀಕ್ಷೆ ಮುಗಿಸ್ಕೊಂಡು ಬಂದ ಮೇಲೆ ಆದರೂ ಕೂಡ 3-4 ಗಂಟೆಗೇನು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಅದು ಸರ್ಕಾರಕ್ಕೆ ನೇರವಾಗಿ ಮಾತಾಡಿ ನಮ್ಮ ಒಬ್ಬ ಮುಖ್ಯಸ್ಥರನ್ನು ಕರ್ಕೊಂಡು ಹೋಗಿ ಅಲ್ಲಿ ಸಂವಾದದ ಜೊತೆಗೆ ಸಂವಾದ ಚರ್ಚೆಯನ್ನು ಮಾಡಿ ನಮಗೆ ಫಲಶ್ರುತಿಯ ಒಂದು ವಿಚಾರಗಳನ್ನು ಸಂಪೂರ್ಣವಾಗಿ ನಮಗೆ ಒದಗಿಸಿಕೊಡ್ತಾರೆ ಅನ್ನುವಂಥ ವಿಚಾರ ಅಥವಾ ಭರವಸೆ ಇವತ್ತೇ ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ನಮ್ಮೆಲ್ಲರ ರೈತರದ್ದು ಇದೆ.
ನಾವು ರೈತರ ಮಕ್ಕಳು, ನಾವು ಇವತ್ತು ನಮ್ಮ ಮಕ್ಕಳ ಭವಿಷ್ಯ ಯಾರೋ ಒಂದ್ ಏನಾರ ಗೌರ್ಮೆಂಟ್ ಸರ್ಕಾರದಿಂದ ಕೊಡ್ತಾರಂದ್ರೆ ನಮ್ಗೆ ಆಗುದಿಲ್ಲ. ನಾವು ದುಡಿದು ನಮ್ಮ ಮಕ್ಕಳ ಭವಿಷ್ಯವನ್ನು ಸುಧಾರಿಸಬೇಕಾದ್ರೆ ನಾವು ರೈತರು ಹೊಲದಾಗ ಬೆಳೆ ಬೆಳಿಬೇಕಾಗ್ತದೆ. ಅದಕ್ಕೆ ಹೋರಾಟ ಮಾಡಿ ನಾವು ನೀರು ಪಡಿಬೇಕಾದ್ರೆ ಯಾಕಪ್ಪ ಇಂಥ ಪರಿಸ್ಥಿತಿ? ನಾವೆಲ್ಲರೂ ಶೇಣೆ ಆಗ್ಬೇಕು.
ಆದಾಗ್ಯೂ ಕೂಡ ಇದು ಸಂಕಟ ಏನು ಅಂದರೆ ಒಳ್ಳೆ ಹೋದಿವಂದರೆ ಚಡಚಣ ಇಂಡಿ ಭಾಗ, ಈ ಕಡೆ ಇಂಚಗೇರಿ ಭಾಗ ಕುಡಿಲಿಕ್ಕೆ ನೀರು ಸಿಗಲಾರದಂಥ ವ್ಯವಸ್ಥೆ ಇದೆ.
ಇವರಿಗೆ ನಮ್ಮ ಕರುಣೆ ಇದ್ರ ನೀರು ಕೊಡ್ತಿದ್ರು ಅವ್ರು, ಕರುಣೆ ಕಡಿಮೆ ಆಗ್ಯದ ಅವ್ರದ್ದು. ಅವ್ರದ್ದು ನಾವು ಹೋರಾಟ ಮಾಡಿ ಕರುಣೆ ತರಿಸ್ಬೇಕಾಗ್ಯದ.
ಬರದ ನಾಡು ಇರೋದ್ರಿಂದ ಆ ಬರಗಾಲದ ನಾಡಿನ ಒಂದು ಹಣೆಪಟ್ಟಿ ಈ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಇವತ್ತಿನ ಇಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳು ರೈತರ ಕೂಗುಗಳನ್ನು, ರೈತರ ತೊಂದರೆಗಳನ್ನು ನಿವಾರಿಸಲಿಕ್ಕೆ ಅವರು ಕೂಡ ಸಹಕಾರಿಗಳಾಗಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿ ಅವರಿಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ.
ಅದಕ್ಕೆ ನೀವೆಲ್ಲರೂ ಇವತ್ತಿನ ದಿನ ಎಚ್ಚೆತ್ತುಕೊಳ್ಬೇಕು. ಇನ್ನೂ ಏನು ಜನ ಇಟ್ಟು ಕೂಡಿದಾರೆ, ಇದಕ್ಕಿಂತ ಹೆಚ್ಚು ಜನ ಕೂಡಿ ನಾವು ಈ ಒಂದು ಮಾರ್ಚ್ ಏಪ್ರಿಲ್ದಾಗ ಈಗ ಏನ್ ಅಧಿವೇಶನ ನಡೆದ, ಅಲ್ಲಿ ನಮಗ ಏನು 2.5 TMC ನೀರ ಇವತ್ತು ತೆಳಗ ಆಂಧ್ರ ಮತ್ತು ತೆಲಂಗಾಣ ರಾಜ್ಯಕ್ಕೆ ಹೊಂಟದ. ಆ ನೀರ ನಮ್ಮದು ಏನು ತಿಡುಗುಂದಿ
ಹೆಸರು ಹೇಳ್ರಿ.
ರವೀಂದ್ರನಾಥ್ ಮೇಡೆಗಾರ್, ಭಾರತೀಯ ಕಿಸಾನ್ ಸಂಘ ಜಿಲ್ಲಾಧ್ಯಕ್ಷ, Vijayapur.
ಬ್ರಾಂಚ್ ಕೆನಾಲ್ ಮುಖಾಂತರ ನಮಗೆ ಹರಿಸಿ
ಬರ್ರಿ.
Vijayapur ಜಿಲ್ಲೆ ವತಿಯಿಂದ ಈ
ಬರ್ರಿ ಸರ್.
ಸಣ್ಣ ಪ್ಯಾಕೇಜ್ ಒಂದು ಯೋಜನೆ ಮಾಡ್ಯಾರ.
ಭಾರತೀಯ ಕಿಸಾನ್ ಸಂಘದ ಸಮಗ್ರ ಜಿಲ್ಲೆಯ ಎಲ್ಲ
ಹಿರಿಯನ್ನ.
ಅದಕ್ಕೆ 3,000
ತಾಲೂಕುಗಳಿಂದ,
ಏನು ಹಿಡಿತ್ರಿ?
ಮಾಡ್ಯಾರ. ಅವರು ಸಣ್ಣ ಪ್ಯಾಕೇಜ್ 3,000 ಆಗ್ಯಾವ.
ತಾಲೂಕಾ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ರೈತರ ಬೇಡಿಕೆ ಏನಾಗಿದೆ ಅಂದ್ರೆ, ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಚಡಚಣ ಮತ್ತು ಇಂಡಿ ತಾಲೂಕಿಗೆ ಭಾಳ ನೀರಿನ ಕೊರತೆ ಇದೆ.
ನಮ್ಮ ಜಗದೀಶ್ ಶೆಟ್ಟರ್ ಅವರು ಬಂದಾಗ ಮತ್ತ ಅದು ನೆಕ್ಸ್ಟ್ ಮೂರನೇ ಸರ್ಕಾರ ಬಂದತ್ನಾಗ ಕಾಮಗಾರಿ ಆಗ್ಯದ.
ಅದು ತಾವು ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ರೀ.
ಅದು ಹೆಂಗಾಗ್ಯದ ಅಂದ್ರೆ ಹೊಳಸಂಕದಿಂದ ಹತ್ತಳಿತನ ಪೈಪ್ ಹೊಡಿತದಂತ.
ಅಲ್ಲಿ ಒಂದೊಂದು ಸಾವಿರ ಫೂಟ್ ಬೋರ್ ಕೊರೆದ್ರು ಕೂಡ ಕುಡಿಯೋ ನೀರು ಸಿಗ್ತಾ ಇಲ್ಲ. ಇವತ್ತು ನಾವು ರೈತರಿಗೆ ಏನು ಬೇಕಾಗಿದ್ರಿ, ನೀರು ಒಂದು ಕೊಟ್ರೆ ದೇಶಕ್ಕೆ ಅನ್ನ ಕೊಡ್ತಾರೆ.
ಚಾಲು ಮಾಡಿದ್ರೆ ಪೈಪ್ ಹೊಡೆ ಬರ್ತದೆ.
ಬಟ್ ರೈತರು ಏನು ಬೆಳಿಲಿಲ್ಲ ಅಂದ್ರೆ ಏನು ತಿಂತಾರೆ?
ಮೊನ್ನೆ ಆಯ್ತು, ನಾವು ರೀಸೆಂಟ್ ಆಗಿ
ಏನು ಯಾವ ಆಫೀಸರ್ ಇರಲಿ ಏನಿಲ್ಲ ರೀ, ರೈತದೇ ದೇಶದ ಬೆನ್ನೆಲುಬು ಬೀಳ್ತಾರೆ.
ಅದಕ್ಕೆ ಹೋರಾಟ ಮಾಡಿದ್ರಿ, DC ಅವ್ರಿಗೆ ಮನವಿ ಕೊಟ್ರಿ.
ಬಟ್ ರೈತರ ಕಷ್ಟ ಯಾರೂ ಸ್ಪಂದನೆ ಮಾಡ್ತಾಯಿಲ್ಲ.
ಅದೇ ಸಂದರ್ಭದಾಗ ಲೋಕಸಭಾ ಸಂಸದರು ಕೂಡ ವಿಷಯ ಹೋಗಿ ಜಿಗಜಿಣಗಿ ಅವ್ರಿಗೆ ನನಗೆ ಕಾನ್ಫರೆನ್ಸ್ ತಗೊಂಡು ಆಫೀಸರ್ ಬೀದರ್ನಾಗ ಅಲ್ಲಿ ಹೋಗಿ ಟೆಂಟ್ ಹೊಡೆದು ಅದನ್ನ ಮಾಡ್ರಿ ಅಂದು ಬೆಂಬಲ ಮಾಡೋದು.
ಅದಕ್ಕಾಗಿ ಈ ಆಲ್ಮಟ್ಟಿ 519 ಇದ್ದಿದ್ದು 524 ಆದರೆ ನಮ್ಮ ಸಮಗ್ರ ವಿಜಯಪುರ ಜಿಲ್ಲೆಗೆ ನೀರಿನ ಯಾವುದೇ ಕೊರತೆ ಆಗಂಗಿಲ್ಲ. ಮತ್ತು ಜಿಲ್ಲೆಯಲ್ಲಿರುವಂಥ ಎಲ್ಲ ಕೆರೆಗಳು ತುಂಬಿಸಬೇಕು.
ಅವರು ಅದು ರಿಪೇರಿ ಮಾಡಿ ರಾತ್ರಿ ರಿಪೇರಿ ಮಾಡಿ ವಾಲ್ ಚಾಲು ಮಾಡಿದ್ರು.
ಮತ್ತು ಈಗಾಗಲೇ ಅರ್ಧಂಬರ್ಧ ಏನು ಕೆಲವೊಂದು ಚಿಮ್ಮಲಗಿ ಏತ್ ನೀರಾವರಿ ಆಗಿರ್ಬೋದು, ಪೀರಾಪುರ ಏತ್ ನೀರಾವರಿ ಆಗಿರ್ಬೋದು, ಆಯಿತು ರೇವಣ ಸಿದ್ದೇಶ್ವರ ಏತ್ ನೀರಾವರಿ, ಈ ಸಮಗ್ರ ಕಾಲುವೆಗಳನ್ನು ಆದಷ್ಟು ಬೇಗ ಸಂಪೂರ್ಣ ಕಾಲುವೆಗಳು ಪೂರ್ಣ ಆಗಬೇಕು, ರೈತರಿಗೆ ನೀರು ಸಿಗುವಂಗಾಗಬೇಕಂತೇಳಿ ನಮ್ಮ ಈ ಭಾರತೀಯ ಕಿಸಾನ್ ಸಂಘದ Vijayapur ಜಿಲ್ಲೆಯ ವತಿಯಿಂದ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಈಗಾಗಲೇ ಒಂದು ಪೂರ್ವಭಾವಿಯಾಗಿ ಅವರಿಗೆ ಒಂದು ಮನವಿ ಕೊಟ್ಟರು, 2-3 ಸಲ ಮನವಿ ಕೊಟ್ಟಿವಿ.
ಅದು ಒಬ್ಬ ರೈತರ ಹೊಲದಾಗ 10 ಎಕರೆ ಕಂಡ್ಯಾಗ ಹೊಡೆದ್ ಬಿಡ್ತದೆ. ಅವ ರೈತ 10 ಎಕರೆ ನಾವು ತುಟ್ಟಿ ಕುಡ್ಲತ್ತ ನಾವು ನಮ್ಮ ಕಣ್ ನೀರಾರಿತ್ತು ತುಟ್ಟಿ ಕುಡಿ ಮಾರತ್ತವ. ಅದು ಪೈಪೆ ಸಣ್ಣ ಅದಾವ. ಅದು ಎಷ್ಟಂದ್ರೆ ಒಂದು 5 ಕಿಲೋಮೀಟರ್ ಪೈಪ ಬ್ಯಾರೆ ಹಾಕ್ಬೇಕಾದ ಪರಿಸ್ಥಿತಿ ಬಂದದ. ಅದು ಹೋದ ಸಲ ನಡೀವಿ ಅದು ಪೈಪ್ ಜಂಪ್ ಮಾಡಿ ತೂತು ಹೋಲತ್ತದ. ಅದು ಕಾಮಗಾರಿ ಆಗಿ ಬಂದ್ರ ಒಂದ್ ಭಾಗ ಈ ಕಡೆ ಹೊಳಸಂಗ್ ಪ್ಯಾಕೇಜ್ ಚಾಲು ಆಗ್ತದೆ.
ಇದ್ರ ಬಗ್ಗೆನೂ ಒಂದು ಮನವಿ ಕೊಟ್ಟು ಇವತ್ತು ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೋಬೇಕಂತೇಳಿ ಇವತ್ತಿನ ದಿವಸ ಎಲ್ಲ ಜಿಲ್ಲೆಯ ಈ ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು ಕೂಡಿ ಇಲ್ಲಿ ಬಂದಾರ.
ಅದನ್ನು ಮಾಡಕ್ ತಯಾರಿಲ್ಲ. ಈಗ ಇತ್ತು ಹೊಸ ಪೈಪ್ ಲೈನ್
ರವೀಂದ್ರ ಮೇಡೆಗಾರ್ ಅವರು ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಮಲ್ಲನಗೌಡ ಪಾಟೀಲ್ ಅವರು ಅದಾರ ಮತ್ತು ರಾಜ್ಯ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರಾದಂಥ ಗುರುನಾಥ್ ಬಗ್ಲಿ ಅವರು ಅದಾರ. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ ಜರುಡಿ ಸಿಂದಗಿಯಿಂದ ಆಗಮಿಸಿ ಎಲ್ಲ ರೈತರು ಬಂದಾರೆ. ಈಗ ಇದನ್ನು ಸರ್ಕಾರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಕೊಟ್ಟಿದ್ದಾಗಿದೆ. ಆದರೆ ಯಾವುದೂ ಇಲ್ಲಿವರೆಗೆ ನಮ್ಮ ಬೇಡಿಕೆ ಈಡೇರ್ತ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟವರು ಸರ್ಕಾರದವರು, ನೀರಾವರಿ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ನಮ್ಮ ಭಾಗದ ಶಾಸಕರಾಗಿರ್ಬೋದು, ಇದನ್ನು ಸದನದಲ್ಲಿ ಚರ್ಚೆ ಮಾಡಿ, ಸಂಬಂಧಪಟ್ಟವ್ರ ಜೊತೆ ಚರ್ಚೆ ಮಾಡಿ ಇದನ್ನು ಬೇಗ ತಾವು ಒಂದು ಈಡೇರಿಸಿದೆ ಆದ್ರೆ ಒಂದು ರೈತರ ಋಣವನ್ನು ತೀರ್ಸದಂಗೆ ಆಗ್ತದೆ. ಇಲ್ಲಾಂದ್ರೆ ನಾವು ಇದನ್ನು ಇವತ್ತು ಧರಣಿ ಸತ್ಯಾಗ್ರಹ ಮಾಡಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಾವು ರೆಡಿ ಇದೀವಿ ಅಂತ ಈ ಮೂಲಕ ತಮಗೆ ಈ ಮಾಧ್ಯಮದ ಮುಖಾಂತರ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ.
ಓಕೆ.